ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ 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 ಶಾಂತಿ. ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಅಧರ್ಮಸ್ಯ ಸೃಜಾಮ್ಯಹಂ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲಿ ಅಧರ್ಮ ಬರುತ್ತೋ ಆಗ ಧರ್ಮ ಸಂಸ್ಥೆ ಮಾಡ್ಲಿಕ್ಕೆ ಕೃಷ್ಣ ಬರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಕೊನೆಯದಾಗಿ ಹೇಳ್ತಾನೆ, ಪರಿತ್ರಾಣಾಯ ಸಾಧೂನಾ ವಿನಾಶಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧರ್ಮ ಸಂಸ್ಥಾಪನೆ ಮಾಡಲಿಕ್ಕೆ ಅಧರ್ಮ ಬಂದಾಗ ಧರ್ಮ ಸಂಸ್ಥಾಪನೆ ಮಾಡಲಿಕ್ಕೆ ಕೃಷ್ಣ ಬರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಕೊನೆಯದು ಉದ್ಧರೇದಾತ್ಮಾನಾತ್ಮನಂ ಸಾವಧೇಯೇ ಆತ್ಮಯೋ ಆತ್ಮನ ಬಂಧುರಾತ್ಮ ರಿಪುನಾತ್ಮನ. ನಮ್ಮ ನಮ್ಮ ಆತ್ಮಗಳನ್ನು ನಾವೇ ಉದ್ಧಾರ ಮಾಡ್ಕೊಳ್ಬೇಕು, ಯಾರು ನಮ್ಮ ಉದ್ಧಾರ ಮಾಡ್ಲಿಕ್ಕೆ ಬರಲ್ಲ. ನಮ್ಮ ನಮ್ಮ ಪ್ರಗತಿಗೆ ನಮ್ಮ ನಮ್ಮ ಸಾಧನೆಗೆ ನಾವೇ ಆಗ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಆತ್ಮಗಳನ್ನು ನಾವೇ ಉದ್ಧಾರ ಮಾಡ್ಕೊಳ್ಬೇಕು ಅಂತ ವಿಚಾರಗಳನ್ನು ಹೇಳಿದೆ. ಇದನ್ನು ಪರಿಪಾಲನೆ ಮಾಡಿ ಅಂತ ಹೇಳ್ತಾ ಮಾತ್ರ ಅವಕಾಶ ಮಾಡ್ಕೊತ ಮೇಲೆ ಓದ್ತಾನೆ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹೆಚ್ಚು ಹೆಚ್ಚು ಎಲ್ಲ ಶೇರ್ ಮಾಡಿ, ಎಲ್ಲ ಕಡೆ ಪ್ರಚಾರ ಆಗ್ಬೇಕು.
ಫೋಟೋ ತಗೊಳ್ತಾ ಇರಿ.
ಸರ್, ಹಿಂದೆ ಬನ್ನಿ ಸರ್.
ಭಗವದ್ಗೀತೆ ಪುಸ್ತಕ
ಸರ್, ಹಲೋ.
ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಮಾಧ್ಯಮದಲ್ಲಿ ಎಲ್ಲ ಪ್ರಚಾರ
ಹಲೋ ಹಲೋ, ಇಲ್ಲ ರಾಮ.
ಹೇಳ್ಬೇಡಿ, ಹಾಗೆ ಇಟ್ಕೊಳ್ಳಿ.
ಅಲ್ಲೇ ಕೂತ್ಕೊಳ್ಳಿ, ಯಾರು
ಫೋಟೋ ಇಟ್ಕೊಳ್ಳಿ, ಭಗೀರಥ.
ಹಿಂಗೆ ಸ್ಪೀಡ್ ತಗೊಳ್ಳಿ.
ಹೀಗೆ ಆಯ್ತಾ? ಹೀಗೆ ಇಟ್ಕೊ. ಫೋಟೋನು ಕಾಣಬೇಕು. ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೋ, ಆಯ್ತಾ?
ಒಂದ್ ಕಡೆಯಿಂದ ಹೋಗಿ ಸರ್, ಬಿಡಬೇಡಿ, ಬಿಟ್ಟೋಗ್ಬೇಡಿ.
ಸರ್ ಬನ್ನಿ. ಹಾಂ, ಮತ್ತೆ ಹಾಕಿ ಹಾಕಿ. ಒಂದು ಹಾಕಿ.
ಆಯ್ತಾ ಸರ್? ಎಲ್ಲ ಶಾಲ ಆಯ್ತಲ್ಲ?
ಯಾರು ಹಣವಂತರಲ್ಲ. ನಮ್ಮ ಸಮಾಜದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ.
ಆಶೀರ್ವಾದದೊಂದಿಗೆ ನಮ್ಮ ನಾಯಕರಾದ ಜಿ ಕೆ ಗಿರೀಶ್ ಉಪ್ಪಾರ್ ಅವರ ಮಾರ್ಗದರ್ಶನದಲ್ಲಿ ಇಂದು arsikere ಉಪ್ಪಾರ ಸಮಾಜದ ಎಸ್ ಎಸ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕಂತ ನಾವು ಒಂದು ಯುವಕ ಯುವ ಘಟಕದಿಂದ ಒಂದು ಎರಡು ವರ್ಷದಲ್ಲೇ ನಾವು ತೀರ್ಮಾನ ಮಾಡಿದ್ದು. ಅದು ಇವತ್ತು ನಿಮ್ಮ arsikere ಮುಖಾಂತರ ನಾವು ಪ್ರಾರಂಭಿಸಿದ್ದೀವಿ. ಉದ್ದೇಶ ಏನಿಲ್ಲ, arkalgud ಈಗ ಒಂದು ಹದಿನೈದು ದಿನದಲ್ಲಿ ಅರ್ಕಲ್ಗೂಡಲ್ಲೂ ಮಾಡಿದ್ದೀವಿ. ನಾನೊಂದು ಎರಡು ವರ್ಷದಿಂದ ವಿಧಾನಸೌಧದಲ್ಲಿ ನಾನು ನಮ್ಮ ಸ್ನೇಹಿತರು ಒಂದು ಯಾವುದೋ ಒಂದು ಕೆಲಸಕ್ಕೆ ಹೋದಾಗ ಬೇರೆ ಸಮಾಜದ ಹುಡುಗನ ಜೊತೆ ಹೋಗಿದ್ದೆ. ಅಲ್ಲಿ I A S ಅಧಿಕಾರಿ ಅವ್ರ ಸಮಾಜದವನು. ಒಂದು ನನಗೆ ಬೇಜಾರಾಗಂಥ ವಿಚಾರ ನನಗಲ್ಲಿ ಮನಸ್ಸಿಗೆ ಭಾರಿ ನೋವಾಯಿತು. ಆ ನೋವನ್ನು ನಾನು ನನ್ನ ಕೈಲಿ ಎಷ್ಟಾಗುತ್ತೆ ನಮ್ಮ ಸಮಾಜದಲ್ಲಿ ಒಗ್ಗಟ್ಟು ಮಾಡಬೇಕು, ನಾನು ಸ್ವ ಸ್ವ ಇಚ್ಛೆಯಿಂದ ನಾನು ಮಾಡಲೇಬೇಕು, ಸಮಾಜನ ಒಗ್ಗಟ್ಟು ಮಾಡಬೇಕಂತ ನಮ್ಮ ನಾಯಕರಾದ ಗಿರೀಶ್ ಅಣ್ಣ ಅವ್ರ ಹತ್ರ ಮಾತಾಡಿ, ಮತ್ತು ಮೋಹನ್ ಅವರು ಜಿಲ್ಲಾಧ್ಯಕ್ಷರು, ಮತ್ತು ಲಕ್ಷ್ಮೀಶ್ ಅವರು ಇವ್ರ ಹತ್ರ ಎಲ್ಲ ಮಾತಾಡಿದಾಗ ಮಾಡೋಣ ಅಂತ ಹೇಳಿದ್ರು. ಅವತ್ತು ಆ ಉದ್ದೇಶಕ್ಕೆ ನಾವು ಇವತ್ತು ಎಜುಕೇಷನಲ್ಲಿ ನಾವೇನಾದ್ರೂ ಮುಂದೆ ಉನ್ನತ ಮಟ್ಟದಲ್ಲಿ ಎಜುಕೇಷನ್ ಮಾಡಿದ್ರೆ ನಾವು ಯಾರ ಹತ್ರನೂ ನಾವು ಹಗುರವಾಗಿ ನಾವು ನಡ್ಕೊಳ್ಳೋ ಅಂಥ ಅವಶ್ಯಕತೆಯೇ ಇಲ್ಲ. ಆದ್ದರಿಂದ ಎಜುಕೇಷನ್ ಅನ್ನೋದು ಭಾರಿ ಇಂಪಾರ್ಟೆಂಟು. ಎಜುಕೇಷನ್ ಆದಷ್ಟು ನೀವು ಎಷ್ಟು ನಿಮ್ಗೇನಾದ್ರೂ ಅತೀ ಬಡ ಕುಟುಂಬದಲ್ಲಿ ಇರ್ತೀರಿ, ಎಜುಕೇಷನ್ ಮಾಡೋಕ್ಕಾಗ್ತಾ ಇರ್ತಿಲ್ಲ ಅಂಥವ್ರೇನಾದರೂ ನಿಮಗೆ ಇದ್ದರೆ ನಮ್ಮ ಸಂಪರ್ಕಕ್ಕೆ ತನ್ನಿ, ಅವ್ರನ್ನ ನಾವು ಎಜುಕೇಷನ್ಗೆ ನಮ್ಮ ಕೈಯಿಂದ ಏನು ಸಹಾಯ ಆಗುತ್ತೆ ಅದನ್ನು ನಾವು ಮಾಡಿಕೊಡ್ತೀವಿ. ಈಗ ಮೊನ್ನೆ belur ಬೇಲೂರಲ್ಲಿ ರಾಜಗಿರಿ ಅಂದ್ಬಿಟ್ಟು ಒಂದು ಎಮ್ ಬಿ ಬಿ ಎಸ್ ಓದಿ ಅಂತ ಹುಡುಗಿ ಇತ್ತು. ಭಾರಿ ಬಡಸ್ತಾನ ಪಾಪ, ಅವ್ರಿಗೆ ಗಾರೆ ಕೆಲಸನ ಏನೋ ಮಾಡ್ತಾಯಿದ್ರು ಅವರು. ಆ ಎಜುಕೇಷನ್ಗೆ ಎಮ್ ಬಿ ಬಿ ಎಸ್ಗೆ ಎಲ್ಲ ಸೀಟೆಲ್ಲ ಆಗಿದೆ, ಅವ್ರಿಗೆ ಓದೋಕ್ಕೆ ಹಣಕಾಸು ವ್ಯವಸ್ಥೆ ಯಾರೂ ಅವ್ರಿಗೆ ಸಪೋರ್ಟಿಗೂ ಸಿಗಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಇವರು ಕುಮಾರಣ್ಣ ಅಂತ ಮತ್ತು ಲಕ್ಷ್ಮೀಶಣ್ಣ ಅವ್ರಿಗೆ ಸಂಪರ್ಕ ಮಾಡಿದಾಗ ಇವ್ರ ಸಹಕಾರದಿಂದ ನಾವು ಒಂದು ಸ್ವಲ್ಪ ಸಹಾಯ ಮಾಡ್ದೋ. ಮತ್ತು ಈಗ ಅದನ್ನು ಟ್ರಸ್ಟೇ ವಹಿಸ್ಕೊಂಡ್ರು. ಆ ಈ ಎಜುಕೇಷನ್ ಮುಗಿಯೋ ಗಂಟನೂ ಟ್ರಸ್ಟೇನೆ ಅವ್ರದನ್ನ ನಿಭಾಯಿಸ್ತದೆ. ಈ ಥರ ಏನಾದರೂ ಬಡ ನಮ್ಮ ಸಮಾಜದಲ್ಲಿ ಬಡ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಅಂಥವ್ರನ್ನ ನಮಗೆ ಗಮನಕ್ಕೆ ತಂದು ನಮ್ಮ ಕೈಯಿಂದ ಏನಾಗುತ್ತೆ ಅವ್ರಿಗೆ ಓದ್ಸೋಂಥ ನಾವು ಕೆಲಸನ ಮಾಡ್ಕೊಡ್ತೀವಿ. ಆಮೇಲೆ ಮುಂದಿನ ದಿನಗಳಲ್ಲಿ ಈಗ Hassan ಜಿಲ್ಲೆಯಲ್ಲಿ ಎಮ್ ಜಿ ರೋಡಲ್ಲಿ ನಮ್ಮದೊಂದು ಸಮುದಾಯ ಭವನ ಇದೆ. ಹತ್ತತ್ರ ಒಂದು ಮೂರು ವರ್ಷದಿಂದ ನಾವು ಅಧ್ಯಕ್ಷರಾದ ನೀಲಪ್ಪ ಅವ್ರಿಗೆ ಕೇಳ್ತಾ ಇದ್ದೀವಿ, ಅವರು ಯಾವುದೇ ಥರ ಸಹಕಾರ ನಮಗೆ ಕೊಡ್ತಾ ಇಲ್ಲ. ಇವ್ರನ್ನ ಜಿಲ್ಲಾಧ್ಯಕ್ಷರನ್ನ ಮೋಹನ್ ಅವ್ರನ್ನ ಮಾಡಬೇಕಾದ್ರೆ ಇವ್ರಿಗೆ ಅವ್ರಿಗೆ ಇಷ್ಟ ಇಲ್ಲ. ನಾವು ಯುವಕರೆಲ್ಲ ಓಡಾಡಿ ಇವ್ರನ್ನ ಸಪೋರ್ಟ್ ಮಾಡಿ ಮಾಡ್ದೋ, ಆದರೂ ಅವ್ರಿಗೆ ಇಷ್ಟ ಇತ್ತಿಲ್ಲ. ಏನಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಒಗ್ಗಟ್ಟುಗಳು ನಮ್ಮ ಸಮಾಜದಲ್ಲಿ ಏನಕ್ಕಿಲ್ಲ ಅಂದರೆ ನಮಗೆ ತಪಸ್ಸಿನ ಶಕ್ತಿ ಇಲ್ಲ. ಆ ತಪಸ್ಸಿನ ಶಕ್ತಿ ನಿಂತೋಗಿತ್ತೆ. ನಾವು ಭಗೀರಥ ಪೀಠಕ್ಕೆ ಹೋದರೆ ಮೊದಲು ಹಿರಿಯವ್ರು ಇರ್ತಾರೆ, ಇಲ್ಲಿ ಹಿರಿಯವ್ರಿಗೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಆಲೋಚ ಅಲ್ಲಿ ಬರ್ತಾಯಿತ್ತು. ಈಗ ಪಾಸಿಟಿವ್ ಎನರ್ಜಿ ಇಲ್ಲ. ಆ ಶಕ್ತಿ ಎಲ್ಲ ಬರಬೇಕು ಅಂದರೆ ನಾವುಗಳೆಲ್ಲ ಒಂದು ಪುಣ್ಯದ ಕೆಲಸ ಮಾಡಬೇಕು.
ಭಾರ್ಗವಾನಂದಗಿರಿ ಸ್ವಾಮೀಜಿ ಅಂದ್ಬಿಟ್ಟು ಸೌದತ್ತಿಯಲ್ಲಿ ನಾವು ಒಂದು ಎರಡು ತಿಂಗಳ ಹಿಂದೆ ಹೋಗಿದ್ದು. ಅಲ್ಲಿ ಒಂದು ಹದಿನೈದು ವರ್ಷ ತಪಸ್ಸು ಮಾಡಿದ್ದಾರೆ. ಆ ಗುಹೆ ಒಳಗಡೆ ಈಗಲೂ ಗುಹೆ ಒಳಗಡೆ ಇದ್ದಾರೆ. ನಾನು ಉಪ್ಪಾರ ಸಮಾಜದಲ್ಲಿ ಹುಟ್ಟಿದ್ದೀನಪ್ಪ, ನಿಮ್ಮ ಸಮಾಜಕ್ಕೆ ನಂದೊಂದು ಕೊಡುಗೆ ಕೊಡಬೇಕು, ಆ ಕೊಡುಗೆ ಏನು ಅಂತ ನೀವು ಹೇಳಿ, ನಾನು ಹೇಳಿದ್ ನೀವು ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರು. ಅವ್ರು ಒಂದೇ ಮಾತು ಹೇಳಿದ್ದು, ದುಡ್ಡು ಗಿಡ್ಡು ಏನು ಮುಟ್ಟಲ್ಲ. ಇವತ್ತು ಅವರು ಸಹ ದುಡ್ಡು ನಾವು ಇದಕ್ಕೆ ಹಾಕ್ಸ್ಕೊಳ್ಳಲ್ಲ. ಏಳು ಕೋಟಿ ಓಂ ನಮಃ ಶಿವಾಯನ ರೈಟಿಂಗಲ್ಲಿ ಬರ್ಕೊಡಿ, ನಿಮಗೆ ಏಳರಿಂದ ಎಂಟು ಜನ M L C M L ಎಗಳನ್ನ ಕರ್ನಾಟಕದಲ್ಲಿ ಕೊಡ್ತೀನಿ, ದೇಶದಲ್ಲಿ ಒಬ್ಬರನ್ನ ಸಿ ಎಮ್ ಮಾಡ್ತೀನಿ, ಮತ್ತು I A S I P S ಮತ್ತು ತಹಸೀಲ್ದಾರ್ಗಳು ನಿಮ್ಮ ಇಲಾಖೆಗಳೆಲ್ಲ ತುಂಬಬೇಕು, ಆ ಥರ ನಿಮಗೆ ನಾನು ಆಶೀರ್ವಾದ ಮಾಡ್ತೀನಿ. ಇದೊಂದು ಏಳು ಕೋಟಿ ಓಂ ನಮಃ ಶಿವಾಯನ ರೈಟಿಂಗಲ್ಲಿ ಬರ್ಕೊಡಿ, ಇದನ್ನು ನೀವು ಬರ್ಕೊಡಿ, ನಾನು ಅದನ್ನು ಮಾಡ್ಕೊಡ್ಲಿಲ್ಲ ಅಂದಾಗ ನನ್ನ ತಲೆನ ಶಿರಶ್ಛೇದನ ಮಾಡಿ ಅಂತ ಹೇಳಿದ್ರು. ಆ ಮಾತು ನನಗೆ ಇಲ್ಲಿಗೆ ಒಳಿಕೋಯ್ತು. ನಾನು ಮತ್ತು ಮಂಜು ಸರು ಮತ್ತು ಇವರು ಲಕ್ಷ್ಮೀಶಣ್ಣ ಮೋಹನ್ ಅವರೆಲ್ಲ ಸೇರ್ಕೊಂಡು ನಾವೇ ಈಗ ಮೈಸೂರು ಮತ್ತು ಚಾಮರಾಜನಗರ, ಮಂಡ್ಯ, ಶಿವಮೊಗ್ಗ ಎರಡು ಕೋಟಿನ ನಾವು ವಹಿಸ್ಕೊಂಡಿದ್ದೀವಿ ಅದನ್ನು ರೈಟಿಂಗ್ ಬರ್ಸೋಕ್ಕೆ. ಮೊನ್ನೆ ಮೈಸೂರು ಮತ್ತು ಶಿವಮೊಗ್ಗ ಎಲ್ಲ ಮುಗೀತು. ಚ ನಮ್ಮದು ಹಾಸನಲ್ಲೂ ಕೊಟ್ಟಿದ್ದೀವಿ, ಬರೀತವ್ರೆ. ಅದು ಬರೆಯೋರ್ಗೂ ಭಾರಿ ಒಳ್ಳೆಯದಾಗುತ್ತೆ. ಆಮೇಲೆ ಇಡೀ ದೇಶಕ್ಕೆ ಒಂದು ಸಂದೇಶ ಆಗುತ್ತೆ ಅದು. ಇಡೀ ಇವತ್ತು ಏನು ಉಪ್ಪಾರ ಸಮಾಜ ಅಂದರೆ ಎಲ್ಲ ಕೇವಲವಾಗಿ ನೋಡ್ತಿದ್ದಾರಲ್ಲ, ಆ ಕೇವಲವಾಗಿ ಮುಂದೊಂದಿನ ಉಪ್ಪಾರ ಸಮಾಜ ಅಂದರೆ ಎತ್ತಿ ಒಂದು ಏ ಪರವಾಗಿಲ್ಲಪ್ಪ ಅವರು ಮರ್ಯಾದೆ ಕೊಡೋ ಅಂಥ ಕುಲ ಅವ್ರದ್ದು ಅಂತ ಹೇಳೋ ಅಂಥ ಮಾತು ಕೆಲವೇ ದಿನಗಳಲ್ಲಿ ಬರೋಂಥ ಕೆಲಸನ ನಾವೆಲ್ಲ ಸೇರಿ ನೀವುಗಳೆಲ್ಲ ಸೇರಿ ಮಾಡ್ಬೇಕನ್ನೋದು ನಮ್ಮ ಆಶಯ. ಅದೇ ರೀತಿ ಆ ತಾಲೂಕು ಅಧ್ಯಕ್ಷರಾದ ಇಲ್ಲಿ ಕುಮಾರಣ್ಣ ಅವರು ಇದ್ದಾರೆ, ಈಗ ಮಾತಾಡ್ತಾ ಇದೆ. ಉದ್ದೇಶ ಏನಿಲ್ಲ, ಪ್ರತಿಭಾ ಪುರಸ್ಕಾರ ಅನ್ನೋದು ಎಲ್ಲರೂ ಮಾಡ್ತಾರೆ. ನಮ್ಮ ಸಮಾಜದಲ್ಲಿ ನಾನೊಂದು ಎರಡು ವರ್ಷದಿಂದ ಮೋಹನ್ ಸರ್ ನಾನು ಮಾತಾಡ್ತಾ ಇದ್ದೋ, ನಾ ಹಿಂಗೆ ಆಯ್ತದ ಸಮಾಜ, ಏನು ಮಾಡೋದು ಏನು ಮಾಡೋದು ಅಂತ. ನಮ್ಮ ಉದ್ದೇಶ ಇಷ್ಟೇ, ಎಜುಕೇಷನ್ ಅನ್ನೋದು ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿ ಅವನು ಅರ್ಥ ಮಾಡ್ಕೊಂಡು ಎಜುಕೇಷನ್ ಕಂಪ್ಲೀಟ್ ಮಾಡಿದ್ರೆ ಅವ್ನು ಜ್ಞಾನಾಡಿಯಾಗಿರ್ತಾನೆ. ಮುಂದಕ್ಕೆ ಎಲ್ಲ ಒಗ್ಗಟ್ಟು, ಈಗ ಎಲ್ಲ ಬರೀ ನಮ್ಮ ಸಮಾಜ ಹಿಂಗಿದೆ, ಒಗ್ಗಟ್ಟಿಲ್ಲ. ಒಗ್ಗಟ್ಟಾಗಬೇಕು ಅಂದರೆ ಎಜುಕೇಷನ್ ಅನ್ನೋದು ಇಂಪಾರ್ಟೆಂಟ್ ಭಾರಿ. ಆ ಎಜುಕೇಷನಲ್ಲಿ ಪ್ರತಿಯೊಬ್ಬರಿಗೆ ಮುಂದೆ ಎಜುಕೇಷನ್ ತೇರ್ಗಡೆ ಆಗ್ಬೇಕನ್ನೋದು ನಮ್ಮ ಇಂಟೆನ್ಷನು. ಬೆಂಗಳೂರಲ್ಲಿ ಏನು ಮಾತಾಡ್ತಾಯಿದ್ವಿ ಅದನ್ನೇ U P S C exam centre ಮಾಡ್ಬೇಕನ್ನೋದು ಉಪ್ಪಾರ ಸಮಾಜದ ಮಕ್ಳುಗಳಿಗೆ ಅನುಕೂಲ ಆಗಬೇಕು. ಆ ಉದ್ದೇಶದಿಂದ ಬೆಂಗಳೂರಲ್ಲಿ ಒಂದು ಯು ಪಿ ಎಸ್ ಸೆಂಟ್ರ್ ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಆ U P S C centre attend ಆದವರು ಯು ಪಿ ಎಸ್ ಸಿಗೆ I P S ಇಲ್ಲಾಂದ್ರೆ I A S ಮತ್ತು I F S ಇದಕ್ಕೆಲ್ಲ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಅವನು ಗೌರ್ಮೆಂಟ್ ಜಾಬ್ಗಾದರೂ ಎಲಿಜಿಬಲ್ ಆಯ್ತಾನೆ. ಅದಾಗಬೇಕನ್ನೋದು ನಮ್ಮದು ಭಾರಿ ಆಸೆ. ಪ್ರತಿಯೊಂದು ಇವತ್ತು ಮೊನ್ನೆ ಚಕ್ರಪಾಣಿ ಅಂದ್ಬಿಟ್ಟು ನೀವು ಕೇಳಿರ್ತೀರಿ, ಅರಣ್ಯ ಇಲಾಖೆ ಜಿಲ್ಲಾ ಅಧಿಕಾರಿ ಚಾಮರಾಜನಗರ.
ಬರೀ ಐದು ಹುಲಿಗಳು ಹುಲಿಗಳು ಎಲ್ಲರೂ ಅದು ಗೌರವಿಸ್ಬೇಕು. ಹುಲಿಗಳು ತೀರೋದು ಅದು ತಪ್ಪು ಮಾಡಿದವ್ರು ಬೇರೆ, ಅಪ್ ಬಟ್ ಅಪರಾಧ ವಹಿಸ್ಕೊಂಡವರು ನಮ್ಮ ಅಧಿಕಾರಿ. I S F ಅಧಿಕಾರಿ ಇಡೀ ಉಪ್ಪಾರ ಸಮಾಜಕ್ಕೆ ಇದ್ದಿದ್ದವ್ರು ಒಬ್ಬರೇ. ಯಾರು ಅದ್ರ ಬಗ್ಗೆ ಧ್ವನಿನೂ ಎತ್ತಲಿಲ್ಲ, ಸಮಾಜದವರು ಯಾರೂ ಮಾತಾಡಲಿಲ್ಲ. ನಾವು ಇನ್ನು ಇವರೆಲ್ಲ ಹೋಗಿ ರಾಜ್ಯಪಾಲರಿಗೆ ಮನವಿ ಕೊಟ್ಟು ಇನ್ನೊಂದು ಅದು ವಾರದೊಳಗಡೆ ಪ್ರಮೋಟ್ ಮಾಡ್ತೀವಿ ಬೇರೆ ಕಡೆಗೆ ಅಂತ ಹೇಳಿದ್ದಾರೆ. ಅಂದರೆ ನಾವುಗಳು ಒಗ್ಗಟ್ಟಾಗ್ಲಿಲ್ಲ ಅಂದರೆ ನೋಡಿ, ಒಬ್ಬ ಜಿಲ್ಲಾ ಅವನು ಫಾರೆಸ್ಟ್ ಆಫೀಸರ್ ಜಿಲ್ಲಾಧಿಕಾರಿ ಆದವರು ಯಾರು ಸಪೋರ್ಟ್ ಇಲ್ಲ ನಮ್ಮ ಹತ್ರ ಹೇಳ್ಕೊತಾರೆ ಅವರು, ಈ ಥರ ಸಮಾಜ ಇದೆ, ಸಪೋರ್ಟಿಂಗ್ ಇಲ್ಲ. ಆ ಚಿಕ್ಕ ಸಮಾಜನ ಒಂದೇ ಒಂದು ಕಾರಣಕ್ಕೆ ನಮ್ಮನ್ನು ಅವರು ಸಸ್ಪೆಂಡ್ ಮಾಡಿದ್ರು, ಚಿಕ್ಕ ಸಮಾಜ ಅಂತ. ಆ ಚಿಕ್ಕ ಸಮಾಜ ಎಲ್ಲ ಒಗ್ಗಟ್ಟಾದರೆ ಸಮಾಜ ಬೇರೆ ಥರನೇ ನಾವೆಲ್ಲನೂ ಇದು ಮಾಡ್ಬೋದು. ಯು ಪಿ ಎಸ್ ಸಿ ಎಕ್ಸಾಮ್ಗೆ ಆದಷ್ಟು ಮಕ್ಳುಗಳು ಓದಬೇಕು. ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಏನಾದರೂ ನಿಮಗೆ ತೊಂದರೆಗಳಾದಾಗ ನಮ್ಮ ಸಂಪರ್ಕ ಮಾಡಿ. ಈ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಸರ್ಕಾರದಿಂದ ಸಿಕ್ಕಾಪಟ್ಟೆ ಸವಲತ್ತುಗಳು ಬರ್ತೈತೆ. ಉಪ್ಪಾರ ಅಭಿವೃದ್ಧಿ ನಿಗಮ ಆಗ್ಬೋದು, ಮತ್ತು ದೇವರಾಜ ಅರಸು ನಿಗಮದಿಂದ ಸವಲತ್ತುಗಳು ಯಾರಿಗೂ ನನ್ನ ಪ್ರಕಾರ ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಹೂ ವ್ಯಾಪಾರಗಳು ಇರ್ತಾರೆ, ಮತ್ತು ಅಂಗಡಿಗಳದ್ದು ಪ್ರತಿ ಎಜುಕೇಷನ್ ಲೋನ್ ಎಲ್ಲ ಇರ್ತದೆ. ಗಂಗಾ ಕಲ್ಯಾಣ ಯಾರು ಸವಲತ್ತುಗಳು ಪಡ್ಸ ಪಡ್ಕೊಂಡಿಲ್ಲ ಅನ್ಕೋತೀನಿ. ಗಿರೀಶಣ್ಣ ನಿಗಮ ಮಂಡಳಿ ಅಧ್ಯಕ್ಷ ಆದಾಗ ಎರಡು ಸಾವಿರ ಮನೆನ ಇಡೀ ಕರ್ನಾಟಕಕ್ಕೆ ಮನೆಗಳು ಕೊಟ್ಟರು. ಸೂರು ಇಲ್ದವದವ್ರಿಗೆ ಸೂರು ಕಲ್ಸ್ಕೊಟ್ರು. ಆ ಎರಡು ಸಾವಿರ ಸೂರಲ್ಲಿ ನಮ್ಮ arkalgud ಗೆ ನೂರು ಮನೆ ನಾನು ಹಾಕ್ಸ್ಕೊಂಡೆ. ಎಲ್ಲರಿಗೂ ಅಮೌಂಟ್ ಎಲ್ಲ ತಗೊಂಡಿದ್ದಾರೆ ನೂರು ಮನೆ. ನೀವು arsikere ಯಲ್ಲಿ ಅದೊಂದು ಸವಲತ್ತು ಪಡ್ಕೊಂಡಿದ್ರು ಇಲ್ವೋ ಗೊತ್ತಿಲ್ಲ. ಆ ಇಡೀ ಕರ್ನಾಟಕಕ್ಕೆ ಎರಡು ಸಾವಿರ ಮನೆ, ಇಡೀ ಕರ್ನಾಟಕನ ಅವರು ಹತ್ತತ್ರ ಯಾರು ಸುತ್ತಿಲ್ಲ, ಯಾರು ಕೆಲಸ ಮಾಡದೆ ಹೋದ ಕೆಲಸದ ಗಿರೀಶಣ್ಣ ಮಾಡಿದ್ರು. ಇಡೀ ಕರ್ನಾಟಕನ ಸುತ್ತಿ ಸಮಾಜನ ಒಗ್ಗಟ್ಟು ಅಂತ ಕೆಲಸ ಮಾಡಿದ್ರು. ಬಡವ್ರಿಗೆ ಗಂಗಾ ಕಲ್ಯಾಣ ಕೊಡ್ಸಿದ್ರು, ಮತ್ತೆ ಮನೆಗಳು ಕೊಡ್ಸಿದ್ರು. ಎಷ್ಟೋ ಜನ ಇವತ್ತು ಅವರ ಇದರಿಂದ ಪಾಪ ಹೇಳ್ಕೋಬೇಕು, ಉಪ್ಪಾರ ಕೆಲಸ ಇದು ಉಪ್ಪಾರ ಸಮಾಜನ ಒಗ್ಗಟ್ಟು ಅಂತ ಕೆಲಸ ಮಾಡಿದಾರಲ್ಲ, ಅವ್ರು ನಿಜವಾಗ್ಲೂ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ.